ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೆ. 27ನೇ ಅನುಕ್ರಮಣಿಕಾ ತಾರತಮ್ಯ ಸಂಧಿಯನ್ನು ಹೇಳ್ತಾ ಇದ್ದೇನೆ. ಮನುಜ ಉತ್ತಮವೆಳೆದು ಸಂಕರ್ಷಣನ ಪರ್ಯಂತರದಿ ಪೇಳಿದ ಅನುಕ್ರಮಣಿಕೆಯ ಪದ್ಯವನ್ನು ಕೇಳುವುದು ಸಜ್ಜನರು. ಮನುಜ ಉತ್ತಮವೆಳೆದು ಮನುಷ್ಯೋತ್ತಮರಿಂದ ಹಿಡಿದುಕೊಂಡು ಸಂಕರ್ಷಣನ ಪರ್ಯಂತದಿ ಸರ್ವೋತ್ತಮನಾಗಿರುವಂತಹ ಸಂಕರ್ಷಣ ನಾಮಕ ಪರಮಾತ್ಮನವರೆಗೂ ಅನುಕ್ರಮಣಿಕೆಯನ್ನು ಕ್ರಮಾನುಸಾರವಾಗಿ ಸಂಕ್ಷಿಪ್ತದಿಂದ ಹೇಳಿದಂತಹ ಈ ಪದ್ಯವನ್ನು ಹೇಳಿದ ಕಾವ್ಯವನ್ನು ಅಂದರೆ ಪದ್ಯವನ್ನು ಕೇಳುವುದು ಅತಿ ಆದರದಿಂದ ಜ್ಞಾನಿಗಳಾದ ಗುರುಗಳಿಂದ ಗುರುಮುಖದಿಂದ ಈ ಪದ್ಯ ರಹಸ್ಯವನ್ನು ಕೇಳಿರೆಂದು ಸಂಧಿ ಸೂಚನೆಯಲ್ಲಿ ದಾಸರು ಹೇಳ್ತಾ ಇದ್ದಾರೆ. ಶ್ರೀಮದಾಚಾರ್ಯರ ಮತಾನುಗ ಧೀಮತಾಂಬರ ರಂಗ್ರಿ ಕಮಲಕ್ಕೆ ಸೋಮಪಾನಾರ್ಹರಿಗೆ ತಾತ್ವಿಕ ದೇವತಾಗಣಕ್ಕೆ ಹೈಮವತಿ ಷಣ್ಮಹಿಷಿಯರ ಪದ ವ್ಯೋಮಕೇಶಗೆ ವಾಣಿವಾಯು ತಾಮರಸಭವ ಲಕ್ಷ್ಮೀನಾರಾಯಣರಿಗಾನಮಿಪೆ. ಶ್ರೀಮದಾಚಾರ್ಯರ ಮತಾನುಗ ಶ್ರೀಮದಾಚಾರ್ಯರ ಮಧ್ವಾಚಾರ್ಯರ ಅಂದರೆ ಆನಂದಕರವಾಗಿರುವಂತಹ ಶಾಸ್ತ್ರವನ್ನು ರಚಿಸಿರುವಂತಹ ಮಧ್ವಾಚಾರ್ಯರ ಮತಾನುಗ ಆ ದ್ವೈತ ಶಾಸ್ತ್ರವನ್ನು ಅನುಸರಿಸಿದಂತಹ ಧೀಮತಾಂ ವರಿರಂಗ್ರಹಕ್ಕೆ ಹರಿ ಸರ್ವೋತ್ತಮ ಎನ್ನುವಂಥ ಅನಿಶ್ಚಯಗಾನವುಳ್ಳಂತಹ ಮುಕ್ತಿಯೋಗ್ಯರ ಆರಂಭಿಸಿ ಕರ್ಮದೇವತೆಗಳ ಪರ್ಯಂತರ ಎಲ್ಲ ಜ್ಞಾನಿಗಳಿಗೆ ಸೋಮಪಾನಾರ್ಹರಿಗೆ ಭಗವಂತನ ಜ್ಞಾನಯೋಗ್ಯದಲ್ಲಿ ಸೋಮರಸ ಪಾನ ಮಾಡಲಿಕ್ಕೆ ಯೋಗ್ಯರಾದಂತಹ ಶೇಷಶತಸ್ಥರಿಗೆ ಮತ್ತು ತಾತ್ವಿಕ ಅಂದರೆ ಗಣೇಶನ ಆರಂಭಿಸಿ ಇಂದ್ರ ಪರ್ಯಂತರವಾಗಿ ಇರುವಂತಹ ಎಲ್ಲ ತತ್ವಾಭಿಮಾನಿ ದೇವತೆಗಳಿಗೆ, ಹೈಮವತಿ ಹಿಮವಂತರಾಜನ ಪುತ್ರಿಯಾದಂತಹ ಉಮಾದೇವಿಯರಿಗೆ, ಷಣ್ಮಹಿಷರಿಗೆ ಪರಮಾತ್ಮನ 6 ಜನ ನಿಯತ ಪತ್ನಿಯರಿಗೆ, ವ್ಯೋಮಕೇಶಗೆ ಊರ್ಧ್ವಜಟಿಯಾಗಿರುವಂತಹ ಮಹಾರುದ್ರ ದೇವರಿಗೆ, ಅದರ ಜೊತೆಗೆ ಗರುಡಶೇಷರು, ವಾಣಿ ಅಂದರೆ ಭಾರತೀ ಸರಸ್ವತಿಯರಿಗೆ, ವಾಯುದೇವರಿಗೆ, ಮುಖ್ಯ ಪ್ರಾಣದೇವರಿಗೆ, ತಾಮರ ಸ್ವಭಾವ ಕಮಲದಿಂದ ಹುಟ್ಟಿರುವಂತಹ ಬ್ರಹ್ಮದೇವರಿಗೆ, ಲಕ್ಷ್ಮೀನಾರಾಯಣರಿಗೆ, ನಿತ್ಯಾವಿಯೋನಿಯಾಗಿರುವಂತಹ ಲಕ್ಷ್ಮೀದೇವಿಯಿಂದ ಯಾವಾಗಲೂ ಇರುವಂತಹ ನಾರಾಯಣ ರೂಪಿಯಾಗಿರುವಂತಹ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ದಾಸರು ಸಕಲ ಶಾಸ್ತ್ರಾರ್ಥ ಗೂಢಾರ್ಥದಿಂದ ತುಂಬಿದಂತಹ ಒಂದೇ ಪದ್ಯದಲ್ಲಿ ಪೂರ ಅನುಕ್ರಮಣಿಕೆಯನ್ನು ಹೇಳಿ ತಾರತಮ್ಯವನ್ನು ಹೇಳ್ತಾರೆ.
ತಾರತಮ್ಯವನ್ನು ಹೇಳಿ ನಮಗೆ ಹೇಳ್ತಾ ಇದ್ದಾರೆ. ತಾರತಮ್ಯ ಎಷ್ಟು ಮುಖ್ಯವಾಗಿದೆ ಅದನ್ನು ತಿಳ್ಕೋಬೇಕು ಅಂತ ಹೇಳ್ತಾರೆ. ಶ್ರೀಮತಾಂವರ ಶ್ರೀಪತೆ ಸತ್ಕಾಮಿತಪ್ರದ ಸೌಮ್ಯ ತ್ರಿಕಕುದ್ಧಾಮ ತ್ರಿಚತುಪ್ಪಾದ ಪಾವನ ಚರಿತ ಚಾರ್ವಾಂಗ ಗೋಮತಿ ಪ್ರಿಯ ಗೌಣ ಗುರುತಮ ಸಾಮಗಾಯನ ಲೋಲ ಸರ್ವಸ್ವಾಮಿ ಮಮ ಕುಲದೈವ ಸಂತೈಸುವುದು ಸಜ್ಜನರ. ಶ್ರೀಮತಾಂಬರ, ವಿಷ್ಣು ಸಹಸ್ರನಾಮದಲ್ಲಿ ಶ್ರೀಪತೇ ಶ್ರೀಮತಾಂಬರ ಅಂತ ಬಂದಿದೆ. ಶ್ರೀಮತಾಂಬರ ಅಂತಂದರೆ ಬ್ರಹ್ಮಾದಿಗಳಿಗೂ ಶ್ರೇಷ್ಠರಾಗಿರುವಂತಹ, ಬ್ರಹ್ಮಾದಿಗಳಿಗಿಂತೂ ಶ್ರೇಷ್ಠನಾಗಿರುವಂತಹ ಶ್ರೀಪತಿ ಲಕ್ಷ್ಮೀದೇವಿಯ ಪತಿಯಾಗಿರುವಂತಹ, ಅಂದರೆ ಲಕ್ಷ್ಮೀದೇವಿಗಿಂತಲೂ ಉತ್ತಮನಾಗಿರುವಂತಹ ಪರಮಾತ್ಮನಿಗೆ ಸತ್ಕಾಮಿತಪ್ರದ ಸಮೀಚೀನವಾಗಿರುವಂತಹ ಮೋಕ್ಷಕಾಮ್ಯವನ್ನು ಬಯಸುವವರಿಗೆ ಪರಮಾತ್ಮ ಮೋಕ್ಷಾದಿ ಪುರುಷಾರ್ಥವನ್ನು ಕೊಡ್ತಾನೆ. ಸೌಮ್ಯ ಅಂತ ಹೇಳ್ತಾ ಇದ್ದಾರೆ. ತೇಜಸ್ವರೂಪನಾಗಿರುವಂತಹ ಪರಮಾತ್ಮ, ತೇಜೋರೂಪಳಾಗಿರುವಂತಹ ಮಹಾಲಕ್ಷ್ಮೀ ದೇವಿ, ಇವರು ಇರುವಂತಹ ಸ್ಥಾನ ಮೂರು ಸ್ಥಾನ: ಶ್ವೇತದ್ವೀಪ, ಅನಂತಾಸನ, ವೈಕುಂಠ. ಇವುಗಳೇ ಮನೆಯಾಗಿ ಉಳ್ಳಂತಹ ಈ ರೀತಿಯಾಗಿ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ನಿರುದ್ಧ ನಾಲ್ಕು ರೂಪದಿಂದ ಇರುವಂತಹ ಪರಮಾತ್ಮ ಪಾವನ ಚರಿತ ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಎಂಥವನು ಅಂತಂದರೆ ಪವಿತ್ರವಾದಂತಹ ಶ್ರೇಷ್ಠವಾಗಿರುವಂತಹ ಗುಣವುಳ್ಳವನು ಮತ್ತು ಚರಿತ್ರವುಳ್ಳವನು. ಅಥವಾ ವಾಯುದೇವರು ಪರಮಾತ್ಮನ ಆಜ್ಞೆಯಿಂದ ವಾಯುದೇವರಲ್ಲಿ ಪರಮಾತ್ಮ ನಿಂತು, ವಾಯುದೇವರ ಅಂತರ್ಗತನಾಗಿ ನಿಂತು ವಾಯುದೇವರಿಗೆ ಪರಮಾತ್ಮ ಆಜ್ಞೆ ಮಾಡ್ತಾನೆ. ಅವರಿಂದ ಇಡೀ ಲೋಕವನ್ನು ಪವಿತ್ರವನ್ನು ಮಾಡ್ತಾ ಇರುವಂತಹ ಪರಮಾತ್ಮ ಚಾರ್ವಾಂಗ ಅತ್ಯಂತ ಸುಂದರನಾಗಿದ್ದಾನೆ, ಸಚ್ಚಿನ್ಮಯನಾಗಿದ್ದಾನೆ, ಜ್ಞಾನಾನಂದ ಶರೀರವುಳ್ಳವನಾಗಿದ್ದಾನೆ. ಗೋಮತಿ ಪ್ರಿಯ, ಗೋಮಿನಿ ಅಂದರೆ ಮಹಾಲಕ್ಷ್ಮೀ ದೇವಿ, ಭೂದೇವಿಗೆ ಅತ್ಯಂತ ಪ್ರಿಯನಾಗಿರುವಂತಹ ಪರಮಾತ್ಮ ಶ್ರೀ ಭೂರಮಣನಾಗಿರುವಂತಹ ಪರಮಾತ್ಮ, ಗೌಣ ಗುಣಾತ್ಮನಾಗಿರುವಂತಹ ಸಚ್ಚಿದಾನಂದಾತ್ಮನಾಗಿರುವಂತಹ ಅಂತಹ ಜ್ಞಾನಾನಂದ ದೇಹವುಳ್ಳಂತಹ ಪರಮಾತ್ಮ ಗುರುತಮ ಹರಿರೇವ ಪರೋ ಹರಿರೇವ ಗುರು ಎಂಬ ವಚನದಂತೆ ಅಜ್ಞಾನ ಅಂಧಕಾರವನ್ನು ನಾಶ ಮಾಡಿ ಸುಜ್ಞಾನ ಪ್ರದರಾಗಿರುವಂತಹ ವಾಯುದೇವರಿಗೂ ಗುರುವಾಗಿರುವಂತಹ ಪರಮಾತ್ಮ, ಲೋಕಕ್ಕೆಲ್ಲ ಶ್ರೇಷ್ಠ ಗುರುವಾಗಿರುವಂತಹ ಪರಮಾತ್ಮ ಸಾಮಗಾಯನ ಲೋಲ, ಛಾಂದೋಗ್ಯಾದಿ ಸಾಮಶ್ರುತಿಗಳಿಂದ ಗುಣಗಾನ ಮಾಡಿದಾಗ ಅತ್ಯಂತ ಸಂತೋಷ ಪ್ರೀತಿಯಿಂದ ಕೇಳುವಂತಹ ಪರಮಾತ್ಮ ಸಾಮಗಾನ ಪ್ರಿಯನಾಗಿದ್ದಾನೆ. ಸರ್ವಸ್ವಾಮಿ, ಈ ಸರ್ವರ ಸ್ವಾಮಿಯಾಗಿರುವಂತಹ ಎಲ್ಲರ ಬಿಂಬನಾಗಿರುವಂತಹ ಪರಮಾತ್ಮ ಎನ್ನ ಸ್ವಾಮಿ ನೋಡ್ರಿ, ಎನ್ನ ಸ್ವಾಮಿಯೇ ಸರ್ವಸ್ವಾಮಿಯಾಗಿದ್ದಾನೆ, ಸಕಲ ಅಂತರ್ಯಾಮಿ ಜಗದಂತರ್ಯಾಮಿ ಇದ್ದಾನೆ ಅವನು ಪರಮಾತ್ಮ. ಹೇಳುವಂತೆ ಮಮ ಕುಲದೈವ, ಮಮ ಕುಲದೈವ ಅಂದರೆ ನಮ್ಮ ಕುಲದವರು, ದೇವತೆಗಳು, ಮುಕ್ತಿ ಯೋಗ್ಯರಿಗೆಲ್ಲ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಆತ್ಮನಾಮಕನಾಗಿರುವಂತಹ ಬಿಂಬನಾಗಿರುವಂತಹ ಪರಮಾತ್ಮ ಸಜ್ಜನರ ಸಂತೈಸುವುದು, ಸಜ್ಜನರನ್ನು ಒಳ್ಳೆಯ ನಡತೆಯ ಜ್ಞಾನವುಳ್ಳಂತಹ ಸಜ್ಜನರನ್ನು ರಕ್ಷಣೆ ಮಾಡಿಸ್ಬೇಕು, ರಕ್ಷಣೆ ಮಾಡಬೇಕಪ್ಪ ಅಂಥೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ರಾಮ ರಾಕ್ಷಸ ಕುಲ ಭಯಂಕರ ಸಾಮಜೇಂದ್ರ ಪ್ರಿಯ ಮನೋವಾಚಾಮಗೋಚರ ಚಿತ್ಸುಖಪ್ರದ ಚಾರುತರ ಚರಿತ ಭೂಸ್ವರ್ಗಾಪವರ್ಗದ ಕಾಮಧೇನು ಸುಕಲ್ಪತರು ಚಿಂತಾಮಣಿಯಂದೆನಿಪ ನಿಜ ಭಕ್ತರಿಗೆ ಸರ್ವತ್ರ ರಾಮ. ಇಲ್ಲಿ ಹೇಳ್ತಾರೆ, ಆನಂದ ರೂಪನಾಗಿರುವಂತಹ ಪರಮಾತ್ಮ, ಲೋಕರಮಣನಾಗಿರುವಂತಹ ಪರಮಾತ್ಮ, ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ, ಪೂರ್ಣನಾಗಿರುವಂತಹ ಆನಂದ ರೂಪನಾಗಿರುವಂತಹ ಪರಮಾತ್ಮನಿಗೆ ರಾಮ ಅಂತ ಕರೀತಾರೆ. ಅಂತಹ ರಾಮ ರೂಪದಿಂದ ಪರಮಾತ್ಮ ಸದಾ ವೈಕುಂಠ ನಗರದಲ್ಲಿ ಅಯೋಧ್ಯ ಎಂಬ ಪಟ್ಟಣದಲ್ಲಿ ರಾಮರೂಪದಿಂದ ಇದ್ದು ಮುಕ್ತರಿಂದ ಪೂಜೆಗೊಳ್ಳುತ್ತಾ ಆನಂದವೇವ ಆನಂದವನ್ನು ಕೊಡ್ತಾನೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ರಾಮರೂಪವು ದಾಶರಥಿ ರಾಮನಿಗೆ, ಆ ದಶರಥ ರಾಮನಿಗೂ ಈ ರಾಮನು ಒಂದೇ. ರಾಕ್ಷಸ ಕುಲ ಭಯಂಕರ, ರಾವಣಾದಿ ರಾಕ್ಷಸ ಕುಲವನ್ನೆಲ್ಲ ನಾಶ ಮಾಡಿದಂತಹ ಕಾರಣ ರಾಕ್ಷಸರಿಗೆಲ್ಲ ಅತ್ಯಂತ ಭಯಂಕರ ಭಯವನ್ನು ಹುಟ್ಟಿಸುವಂತಹ ಪರಮಾತ್ಮ ಸಾಮಜೇಂದ್ರ ಪ್ರಿಯ, ಸಾಮಜ ಗಜೇಂದ್ರನನ್ನು ಆ ಮೊಸಳೆಯ ಬಾಧೆಯಿಂದ ರಕ್ಷಿಸಿದಂತಹ ಪರಮಾತ್ಮ, ಪ್ರಿಯ ಭಾಗವತ ಪ್ರಸಿದ್ಧ ಅಂತಹ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾರೆ. ಸಾಮಜ ಅಂತಂದರೆ ತನ್ನ ರೂಪಗಳಿಂದ ತಾನೇ ಪ್ರಾದುರ್ಭಾವನಾದುದರಿಂದ ಪರಮಾತ್ಮನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಭೇದವಿಲ್ಲ. ಆದ್ದರಿಂದ ತನಗೆ ತಾನೇ ಪ್ರಿಯನಾಗಿರುವಂತಹ ಅಥವಾ ತನ್ನ ರೂಪಗಳಿಗೂ ಭೇದ ಇಲ್ಲದೇ ಇರುವಂತಹ ಸರ್ವದ ಭಜಿಪ ಭಕ್ತರಿಗೆ ಅತ್ಯಂತ ಪ್ರಿಯನಾಗಿರುವಂತಹ ಪರಮಾತ್ಮ ಮನೋವಾಚಾಮಗೋಚರ ಸ್ಥೂಲವಾದ ಮನಸ್ಸು ವಾಕ್ಯಗಳಿಗೆ ತೋರದೇ ಇರುವಂತಹ ಪರಮಾತ್ಮ ಮನೋ ಅಂದರೆ ಮನೋಭಿಮಾನಿಯಾಗಿರುವಂತಹ ರುದ್ರ, ವಾಕಭಿಮಾನಿಯಾಗಿರುವಂಥ ಉಮಾದೇವಿಯಿಂದ ಪೂರ್ಣ ತಿಳಿಯದೇ ಇರುವಂತಹ ಪರಮಾತ್ಮ ಚಿತ್ಸುಖಪ್ರದ ಚಿತ್ತರೂಪ ಆನಂದವನ್ನು ಕೊಡುವ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಚಾರುತರ ಚರಿತ್ರ, ಅತ್ಯಂತ ಮಂಗಳಕರವಾಗಿರುವಂತಹ ಚರಿತ್ರೆ ಉಳ್ಳವನು. ಮುಕ್ತಿಯೋಗ್ಯರಲ್ಲಿ ನಿಂತು ನಾನಾ ವಿಧವಾದ ಒಳ್ಳೆಯ ಒಳ್ಳೆಯ ಸುಸಾಧನಗಳಿಂದ ಅವರಿಂದ ಮಾಡಿಸಿ ಅಂತಹ ಮಹಿಮೆ ಉಳ್ಳಂತಹ ಪರಮಾತ್ಮ ಇವನು. ಭೂಮ ಸಕಲ ಜ್ಞಾನಾನಂದಾದಿ ಪೂರ್ಣನಾಗಿದ್ದಾನೆ, ಸರ್ವಶ್ರೇಷ್ಠನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ. ಭೂ ಸ್ವರ್ಗಾಪವರ್ಗದ ಸಾಧನ ಮಾಡುವಂತಹ ಜೀವರಿಗೆ ಅವರವರ ಯೋಗ್ಯತೆ, ಅವರವರ ಸಾಧನೆಗೆ ಅನುಸಾರವಾಗಿ ಭೂಮಿಯ ಸುಖ, ಸ್ವರ್ಗ ಸುಖ, ಮೋಕ್ಷ ಸುಖವನ್ನು ಪರಮಾತ್ಮ ಕೊಡ್ತಾನೆ. ಇದು ಸಾಮಾನ್ಯ ಅರ್ಥ. ಶ್ರೇಷ್ಠನಾಗಿರುವಂತಹ, ಪೂರ್ಣನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಮುಕ್ತರಾದ ಮೇಲೆಯೂ ಜೀವರ ಯೋಗ್ಯತಾನುಗುಣವಾಗಿ ಭೂಮಿಯಿಂದ ಆರಂಭಿಸಿ ಸ್ವರ್ಗಲೋಕಾದಿಗಳಲ್ಲಿ ನಾಶವಾಗದೇ ಇರುವಂತಹ ಮುಕ್ತಿ ಸ್ಥಾನಗಳು ಉಂಟು. ಇಂತಹ ಸಾಲೋಕ್ಯ ಮುಕ್ತಿಯನ್ನು ಕೊಡ್ತಾನೆ. ನಿಜ ಭಕ್ತರಿಗೆ ಸರ್ವತ್ರ ಕಾಮಧೇನುವಾಗಿದ್ದಾನೆ. ಸುಕಲ್ಪತರು ಚಿಂತಾಮಣಿಯಾಗಿದ್ದಾನೆ. ಕಲ್ಪವೃಕ್ಷ ಚಿಂತಾಮಣಿ ಇವೆಲ್ಲ ಸ್ವರ್ಗಲೋಕದಲ್ಲಿವೆ. ಇವೇನು ಮಾಡುತ್ತವೆ ಅಂದರೆ ಬೇಡಿದ ಇಷ್ಟಾರ್ಥಗಳನ್ನು ಕೊಡುತ್ತವೆ. ಅಂತಹ ಪರಮಾತ್ಮ ಭಕ್ತರ ಬೇಡಿದ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವಂತಹ ಪರಮಾತ್ಮ ಸರ್ವತ್ರ ಇಹದಲ್ಲಿಯೂ ಇದ್ದಾನೆ, ಮುಕ್ತಿಯಲ್ಲೂ ಇದ್ದಾನೆ, ಸರ್ವತ್ರದಲ್ಲಿ ಇದ್ದಾನೆ. ಇಂತಹ ಪರಮಾತ್ಮ ಸಂಕಲ್ಪ ಮಾತ್ರದಿಂದ ಭಕ್ತರ ಇಚ್ಛೆಯನ್ನು ಪೂರ್ಣ ಮಾಡುವಂತಹ ಕಾಮಧೇನು ಆಗಿರುವಂತಹ ಪರಮಾತ್ಮ, ಕಲ್ಪವೃಕ್ಷ ಚಿಂತಾಮಣಿಯಾಗಿರುವಂತಹ ಪರಮಾತ್ಮ, ನಿಜ ಭಕ್ತರಾಗಿರುವಂತಹ ಮುಕ್ತ ಸದೃಶರಾದ ಪ್ರಾರಬ್ಧ ಭೋಗರಹಿತರಾದ ಪರೋಕ್ಷ ಜ್ಞಾನಿಗಳಿಗೆ ಸಮಸ್ತ ಇಚ್ಛೆ, ಅವರ ಸಮಸ್ತ ಇಚ್ಛೆಯನ್ನು ಪೂರೈಸುವಂತಹ ಪ್ರಭುವಾಗಿರುವಂತಹ ರಾಮನೇ, ಎನ್ನಲ್ಲಿದ್ದ ತಮೋಗುಣ ರಕ್ಕಸರನ್ನು ಕಿತ್ತಿ ನಿನ್ನಲ್ಲಿ ರಮಿಸುವ ಭಕ್ತಿಯನ್ನು ನೀಡಪ್ಪ ಹೇ ರಾಮ, ಮಮಕುಲಸ್ವಾಮಿ ಮೂಲರಾಮದೇವರೇ ಸಲಹು ಎಂದು ಹೇಳಿ ಆನಂದ ಬಾಷ್ಪಗಳಿಂದ ನಿನ್ನ ಪಾದ ಪ್ರಕ್ಷಾಳನೆಯನ್ನು ಮಾಡ್ತೇನೆ ಪರಮಾತ್ಮ, ನನ್ನನ್ನು ಎತ್ತಿ ರಕ್ಷಣೆ ಮಾಡಪ್ಪ ಅಂತ ಹೇಳಿ ಆ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಸ್ವರ್ಣವರ್ಣ ಸ್ವತಂತ್ರ ಸರ್ವಾಂಗಕರ್ಣಹೀನ ಸುಶಯ್ಯ ಶಾಶ್ವತ ವರ್ಣ ಚತುರಾಶ್ರಮ ವಿವರ್ಜಿತ ಚಾರುತರ ಸ್ವರ ತರಣ ಸಂಪ್ರತಿಪಾದ್ಯ ವಾಯು ಸುಪರ್ಣ ವರವಹನ ಪ್ರತಿಮ ಅಪ್ರತಿಮ ವಟಪರ್ಣ ಶಯನಾಶ್ರಯ ಆಶ್ಚರ್ಯತಮ ಸಚ್ಚರಿತ ಗುಣಭರಿತ. ಸ್ವರ್ಣವರ್ಣ, ಸುವರ್ಣವರ್ಣ ಅಂತ ಹೇಳ್ತಾ ಇದ್ದಾರೆ. ಬಂಗಾರದಂತೆ ಹೊಳೆಯುವಂತಹ ಸಚ್ಚಿನ್ಮಯವಾದ ಕಾಂತಿಯುಕ್ತನಾಗಿರುವಂತಹ ಹೇ ಪರಮಾತ್ಮನೇ, ಸ್ವತಂತ್ರ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮನೇ, ಸರ್ವಗ ಸರ್ವತ್ರ ವ್ಯಾಪ್ತನಾಗಿರುವಂತಹ, ಸರ್ವ ದೇಶಗಳಲ್ಲಿ ಸರ್ವಕಾಲದಲ್ಲಿ ಪೂರ್ಣ ವ್ಯಾಪ್ತನಾಗಿರುವಂತಹ ಪರಮಾತ್ಮನೇ ಕರ್ಣಹೀನ ಸುಶಯ್ಯ, ಕಿವಿ ಇಲ್ಲದೆ ಇರುವಂತಹ ಶೇಷಶಾಯಿಯ ಶೇಷನನ್ನೇ ಹಾಸಿಗೆಯಾಗಿ ಉಳ್ಳಂತಹ ಹೇ ಪರಮಾತ್ಮ. ಶಾಶ್ವತ, ಶಶ್ವದೇಕ ಪ್ರಕಾರ ಶಾಶ್ವತ ಅಂತ ಹೇಳ್ತಾರೆ. ಒಂದೇ ಪ್ರಕಾರವಾಗಿ ಎಲ್ಲ ಕಡೆಗೂ ಇರುವಂತಹ ಪರಮಾತ್ಮ, ಚ್ಯುತಿರಹಿತನಾಗಿರುವಂತಹ ಪರಮಾತ್ಮ, ವರ್ಣ ಚತುರಾಶ್ರಮ ವಿವರ್ಜಿತ, ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ ಮತ್ತು ಕ್ಷತ್ರಿಯ, ಶೂದ್ರ ಇತ್ಯಾದಿ ವರ್ಣಗಳಿಂದ ದೂರನಾಗಿರುವಂತಹ ಪರಮಾತ್ಮ ಚತುರಾಶ್ರಮ ವಿವರ್ಜಿತ. ಅವನಿಗೆ ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಯತಿ ಈ ನಾಲ್ಕು ವರ್ಣಗಳು ಇಲ್ಲ ಅವನಿಗೆ. ಯಾವ ಆಶ್ರಮವೂ ಇಲ್ಲ, ಯಾವ ಇದೂ ಇಲ್ಲ ಅವನಿಗೆ. ವರ್ಣಾಶ್ರಮ ಧರ್ಮ ಬದ್ಧನಾಗಿಲ್ಲ. ಚಾರುತರ ಅತ್ಯಂತ ಮನೋಹರವಾಗಿರುವಂತಹ ದೇಹವುಳ್ಳವನು. ಸ್ವರತಃ ತನ್ನ ಪುರುಷ ಸ್ತ್ರೀ ರೂಪಗಳಿಂದಲೇ ರತಿ ಆಸಕ್ತಿ ಕ್ರೀಡಾ ಉಳ್ಳವನು. ಲಕ್ಷ್ಮಿಯಿಂದಾಗಲಿ ಲಕ್ಷ್ಮಾದಿಗಳಿಂದಾಗಲಿ ಯಾರಿಂದಲೂ ಅವನಿಗೆ ಏನು ಬೇಕಾಗಿಲ್ಲ. ಆದರೂ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರನಾಗಿದ್ದಾನೆ. ಅರ್ಣ ಸಂಪ್ರತಿಪಾದ್ಯ ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಎಂಥವನು ಅಂತಂದರೆ ವಾಯುದೇವರಿಗೆ ಪ್ರೇರಕನಾದುದರಿಂದ, ವಾಯುವಾಹನನಾಗಿದ್ದರಿಂದ, ಅವರಿಗೆ ಆನಂದವನ್ನು ಕೊಡುವುದರಿಂದ ಸುಪರ್ಣನೆಂದು ಪರಮಾತ್ಮನಿಗೆ ನಾಮ. ಅಪ್ರತಿಮನಾಗಿದ್ದಾನೆ. ಎಣೆಯಿಲ್ಲದ ಮಹಿಮೆಯಿಂದ ಕೂಡಿದ್ದಾನೆ. ಪರಮಾತ್ಮನಿಗೆ ಸಮರಾದವರೇ ಇಲ್ಲ, ಹೆಚ್ಚಿನವರಂತೂ ಇಲ್ಲವೇ ಇಲ್ಲ. ಇಂತಹ ಪ್ರತಿಪಾದ್ಯನಾಗಿರುವಂತಹ ಅನಂತ ಗುಣಗಳಿಂದ ಶೋಭಿತನಾಗಿರುವಂತಹ ವಟಪತ್ರ ಶಯನಶಾಯಿ ಪ್ರಳಯ ಕಾಲದಲ್ಲಿ ಭೂರೂಪವಾಗಿರುವಂತಹ ವಟ ಆಲದ ಎಲೆಯಲ್ಲಿ ಮಲಗಿದವನೋಪಾದಿ, ಮಲಗಿರೋದಿಲ್ಲ, ಆ ರೀತಿಯಾಗಿ ಮಲಗಿನೋಪ ಇರುವಂತಹ ಆ ಆಲದ ಎಲೆಗೆ ಆಶ್ರಯವಾಗಿರುವಂತಹ 7 ಕೋಟಿ ಪರಿಮಿತ ಬಾಲರೂಪ ಎಷ್ಟಿದೆ ಹೇಳಿ? 7 ಕೋಟಿ ಪರಿಮಿತ ಬಾಲರೂಪ ಇದೆ. ಆಲದ ಎಲೆ ಹೇಗಿರಬೇಕು, ಆ ಪರಮಾತ್ಮನ ರೂಪ ಹೇಗಿರಬೇಕು ಲೆಕ್ಕ ಹಾಕಿ. ಆಶ್ಚರ್ಯತಮ ಇಂತಹ ಅನೇಕ ರೂಪಗಳಿಂದ ಶೋಭಿಪನಾಗಿರುವಂತಹ ಕಾರಣ ಪರಮಾತ್ಮ ವಿಸ್ಮಯಕರನಾಗಿ ತೋರ್ತಾ ಇದ್ದಾನೆ, ಆಶ್ಚರ್ಯಕರನಾಗಿ ತೋರಿಸ್ತಾ ಇದ್ದಾನೆ. ಸಚ್ಚರಿತ ಸೃಷ್ಟಿ ಸ್ಥಿತ್ಯಾದಿ ವ್ಯಾಪಾರ ತನ್ನ ಸಂಕಲ್ಪದಂತೆ ಮಾಡುವಂತಹ ಒಳ್ಳೆಯ ಶ್ರೇಷ್ಠ ಚರಿತ್ರೆ ಉಳ್ಳಂತಹ ಗುಣಭರಿತ ಅನಂತ ಜ್ಞಾನಾನಂದಿ ಗುಣಪೂರ್ಣನಾಗಿರುವಂತಹ ಪರಮಾತ್ಮ ಅಂತ ಹೇಳಿ ಇಲ್ಲಿ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಕರ್ಣಹೀನ ಅಂದರೆ ಶೇಷದೇವರಿಗೆ ಹಾವಿಗಳಿಗೆ ಕಿವಿಗಳು ಇರುವುದಿಲ್ಲ.
ಅಗಣಿತ ಸುಗುಣಧಾಮ ನಿಶ್ಚಲ ಸ್ವಗತ ಭೇದ ವಿಶೂನ್ಯ ಶಾಶ್ವತ ಜಗದ ಜೀವ ಅತ್ಯಂತ ಭಿನ್ನಾಪನ್ನ ಪರಿಪಾಲ ತ್ರಿಗುಣವರ್ಜಿತ ತ್ರಿಭುವನೇಶ್ವರ ಹಗಲಿರುಳು ಸ್ಮರಿಸುತ್ತಲಿಹರ ಬಿಟ್ಟಗಲ ಶ್ರೀ ಜಗನ್ನಾಥ ವಿಠ್ಠಲ ವಿಶ್ವವ್ಯಾಪಕನು. ಅಗಣಿತ ಸುಗುಣಧಾಮ, ಎಣೆಯಿಲ್ಲದ ಅನಂತ ಸುಗುಣಗಳಿಗೆ ಮನೆಯಾಗಿರುವಂತಹ ಈ ಪರಮಾತ್ಮ ನಿಶ್ಚಲ, ಛಲರಹಿತನಾದವನಂತೆ ಜಡನಲ್ಲ ಇವನು, ಅಥವಾ ಅಸಂಭಾವಿತ ವಿಪರೀತ ಭಾವನೆ ಇಲ್ಲದವನು, ವಿಕಾರ ಶೂನ್ಯನಾಗಿದ್ದಾನೆ. ಯಾವ ವಿಕಾರವೂ ಇವನಲ್ಲಿ ಇಲ್ಲ. ನಿಶ್ಚಲ ಒಂದೇ ರೀತಿಯಾಗಿರ್ತಾನೆ ಎಲ್ಲ ಕಾಲಕ್ಕೂ. ಸ್ವಗತ ಭೇದ ಶೂನ್ಯ, ತನ್ನ ನಾಮ ರೂಪ ಕ್ರಿಯಾ ಗುಣಗಳಲ್ಲಿ ಕಿಂಚಿತ್ತೂ ಭೇದ ಇಲ್ಲದೆ ಇರುವವನು, ಶಾಶ್ವತ, ಒಂದೇ ಪ್ರಕಾರ, ಸರ್ವದಾ ಒಂದೇ ಪ್ರಕಾರವಾಗಿರುವವನು, ಒಂದೇ ರೀತಿಯಾಗಿರ್ತಾನೆ. ನಮ್ಮಂತೆ ಬಾಲ್ಯ, ಆಮೇಲೆ ಯೌವನ, ಆಮೇಲೆ ಮುಪ್ಪು ಇತ್ಯಾದಿಗಳು ಪರಮಾತ್ಮನಿಗಿಲ್ಲ. ಬಾಲ್ಯ, ಯೌವನ, ಜರ, ಮುಪ್ಪು ಇತ್ಯಾದಿಗಳು ಪರಮಾತ್ಮನಿಗೆ ಎಂದೂ ಯಾವ ಕಾಲಕ್ಕೂ ಇಲ್ಲ. ಜಗದ ಜೀವಾತ್ಯಂತ ಭಿನ್ನ, ಜಗತ್ತಿನಲ್ಲಿಯೂ ಇದ್ದಾನೆ, ಜೀವರಲ್ಲಿಯೂ ಇದ್ದಾನೆ, ಸ್ವತಂತ್ರನಾಗಿ ವ್ಯಾಪ್ತನಾಗಿ ನಿಯಾಮಕನಾಗಿ ಇದ್ದಾನೆ. ಇವರಲ್ಲಿ ಇದ್ದರೂ ಈ ಜಡಗಳಿಂದ, ಈ ಜಗತ್ತಿನಿಂದ, ಈ ಜೀವರುಗಳಿಂದ ಅತ್ಯಂತ ಭಿನ್ನನಾಗಿದ್ದಾನೆ. ಭಿನ್ನನಾಗಿದ್ದಾನೆ. ಆಪನ್ನ ಪರಿಪಾಲ, ಯಾರು ಅವನಿಗೆ ಶರಣು ಹೋಗ್ತಾರೆಯೋ ಅಂಥವರನ್ನು ರಕ್ಷಣೆ ಮಾಡ್ತಾನೆ ಪರಮಾತ್ಮ. ತ್ರಿಗುಣವರ್ಜಿತ, ಸತ್ವ ರಜ ತಮೋ ಗುಣಗಳಿಂದ ದೂರನಾಗಿದ್ದಾನೆ ಪರಮಾತ್ಮ. ತ್ರಿಭುವನೇಶ್ವರ, ಮೂರು ಲೋಕಕ್ಕೆ ಸ್ವಾಮಿಯಾಗಿದ್ದಾನೆ. ಅಂದರೆ ಕೆಳಗಿನ 14 ಲೋಕಕ್ಕೆ ಪರಮಾತ್ಮ ಸ್ವಾಮಿಯಾಗಿದ್ದಾನೆ. ಸ್ಮರಿಸುತ್ತಲಿಹರ, ಈ ಪ್ರಕಾರವಾಗಿ ಯಾರು ಹರಿ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂಥೇಳಿ ಯಾರು ಈ ಪ್ರಕಾರವಾಗಿ ಧ್ಯಾನೋಪಾಸನೆ ಕ್ರಮದಿಂದ ಸರಿಯಾಗಿ ತಿಳಿದುಕೊಂಡು ಧ್ಯಾನವನ್ನು ಮಾಡ್ತಾರೆಯೋ, ವಾಯು ಸೂರ್ಯಮಂಡಲ ಪರಮ ಗುರುವಿನಲ್ಲಿ ಈ ರೀತಿಯಾಗಿ ಅಂತರ್ಗತನಾಗಿ, ವಾಯು ಅಂತರ್ಗತನಾಗಿ, ಸೂರ್ಯಮಂಡಲ ಅಂತರ್ಗತನಾಗಿ, ವಾಯು ಅಂತರ್ಗತನಾಗಿ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿರುವಂತಹ ಆ ಪರಮಾತ್ಮನನ್ನು ಮತ್ತು ಗುರು ಶ್ರೇಷ್ಠ ಗುರುಗಳ ಅಂತರ್ಗತ, ಸೂರ್ಯಮಂಡಲ ಅಂತರ್ಗತ, ಆಮೇಲೆ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಅಂತ ಹೇಳಿ ಈ ಎಲ್ಲ ರೂಪಗಳನ್ನು ಯಾವಾಗಲೂ ಬಿಡದೆ ಚಿಂತನೆ ಮಾಡುತ್ತಾ ಸ್ಮರಣೆ ಮಾಡ್ತಾರೆಯೋ ಆ ವಿಶ್ವವ್ಯಾಪಕನಾಗಿರುವಂಥ ಜಗತ್ತಿನ ಜಗನ್ನಾಥ ವಿಠ್ಠಲ ಅಂತ ಹೇಳ್ತಾನೆ. ಜಗತ್ತಿನಲ್ಲಿ ಸರ್ವ ಜೀವರುಗಳಲ್ಲಿ ವ್ಯಾಪಿಸಿದ್ದಾನೆ, ಸರ್ವ ಸ್ಥಳಗಳಲ್ಲಿ ವ್ಯಾಪಿಸಿದ್ದಾನೆ, ಎಲ್ಲ ಸಮಯಗಳಲ್ಲಿ ಎಲ್ಲ ಕಡೆಗೂ ವ್ಯಾಪಿಸಿದ್ದಾನೆ. ಅಂತಹ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಬಿಟ್ಟಗಲನು, ಜೀವರಿಂದ ಎಂದೆಂದಿಗೂ ದೂರನಾಗದೆ ಅವರಿಂದ ಅಗಲದೆ ಇರ್ತಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನನ್ನು ಇಲ್ಲಿ ಧ್ಯಾನ ಮಾಡಿರಿ ಅಂತ ಹೇಳಿ ಐದೇ ಪದ್ಯದಲ್ಲಿ ಆ ಸರ್ವೋತ್ತಮನಾಗಿರುವಂತಹ, ಸರ್ವಶ್ರೇಷ್ಠನಾಗಿರುವಂತಹ, ಸರ್ವತ್ರ ವ್ಯಾಪ್ತನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆಯನ್ನು ಮಾಡುತ್ತಾ ಸರ್ವತ್ರದಲ್ಲಿ ಅವನೇ ವ್ಯಾಪಿಸಿದ್ದಾನೆ, ಅವನೇ ಸ್ವಾಮಿಯಾಗಿದ್ದಾನೆ, ಎಲ್ಲರ ಸ್ವಾಮಿಯು ನನ್ನ ಸ್ವಾಮಿಯಾಗಿದ್ದಾನೆ, ಎಲ್ಲ ಕಡೆಗೂ ಅವನಿದ್ದಾನೆ ಅಂಥೇಳಿ ಅವನ ಸ್ಮರಣೆಯನ್ನು ಮಾಡುತ್ತಾ ಅವನನ್ನು ಸ್ಮರಿಸ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಾಲ್ಕೇ ಪದ್ಯ ಇದೆ, ಐದು ಪದ್ಯ. ಅದರಲ್ಲಿ ಈ ಸಂಧಿಯನ್ನು ಅವರು ಮುಗಿಸ್ತಾ ಇದ್ದಾರೆ. ಇನ್ನು ಮುಂದಿನ ಸಂಧಿ ಗಣಪತಿ ಸ್ತೋತ್ರ. ಆ ಸಂಧಿಯನ್ನು ನಾಳೆಯಿಂದ ಹೇಳಲಿಕ್ಕೆ ಶುರು ಮಾಡೋಣ. ಅಮೃತಸಾರ ಗುರುಗಳ ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಡಿಸುವರ.